ನಮಸ್ಕಾರ ಸ್ನೇಹಿತರೆ, welcome back to my channel. ನಿನ್ನೆ gruhalakshmi ಯೋಜನೆಯ 11ನೇ ಕಂತು ಬಿಡುಗಡೆ ಆಗಿರುವ ಪ್ರೂಫನ್ನು ಜನ ಕಳಿಸಿ, ನನಗೆ ಫೇಸ್ಬುಕ್ಕಲ್ಲಿ ಕಳಿಸಿ, ಅದನ್ನು ನಿಮ್ಮ ಮುಂದೆ ಇಟ್ಟರೂ ಸಹ ಕೆಲವೊಬ್ಬೊಬ್ಬರು ವ್ಯಕ್ತಿಗಳು ಇಲ್ಲ ಇದು ಫೇಕ್ ನ್ಯೂಸು, ಅವ್ರಿಗೆ ಬಂದಿಲ್ಲ, ಜನನೇ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೀಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. ಖಂಡಿತವಾಗ್ಲೂ ಕೂಡ ನಾವು ಏನು ಹೇಳಬೇಕು ಗೊತ್ತಿಲ್ಲ, ಬಟ್ ಆದರೆ ಇನ್ನೂ ಒಂದು ಪ್ರೂಫನ್ನು ನಿಮಗೆ ತೋರಿಸ್ತೀನಿ, ನೀವೇ ಮಾಡಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ನಾವು ಮೂರು ವಿಧದಲ್ಲಿ ನಿಮಗೆ ಚೆಕ್ ಮಾಡ್ತೀವಿ, ಹೇಗೆ ಚೆಕ್ ಮಾಡ್ತೀವಿ ಎಲ್ಲ ಡೀಟೇಲ್ಸನ್ನು ಕೂಡ ಹೇಳ್ತೀನಿ. ಖಂಡಿತವಾಗ್ಲೂ ಕೂಡ ಇವತ್ತು ಕೂಡ ಜಮಾ ಆಗುತ್ತೆ. ಹಾಗಾಗಿ ಇದು ಎಷ್ಟು ಜನರಿಗೆ ಜಮಾ ಆಗುತ್ತೆ, ಬರೀ SC ST ಅವರಿಗೆ ಮಾತ್ರ ಜಮಾ ಆಗಿದೆಯಾ, ಈ ರೀತಿ ಸಹ ಸಾಕಷ್ಟು ಡೌಟ್ಗಳು ನಿಮಗಿದೆ. ಖಂಡಿತವಾಗ್ಲೂ ಎಲ್ಲದ್ರ ಬಗ್ಗೆಯೂ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ಎಷ್ಟು ಈಗ ನಿನ್ನೆಯಿಂದ ಇವತ್ತಿನವರೆಗೂ ಎಷ್ಟು ಜನರಿಗೆ ಬಿಡುಗಡೆ ಆಗಿದೆ ಅನ್ನೋದನ್ನು ಕೂಡ ನಿಮಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೀವೀಗ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ನಾನು 6 ದಿನದ ಹಿಂದೆ gruhalakshmi ಯೋಜನೆ 11, 12ನೇ ಕಂತು ಜಮಾ ಆಗಿದೆ ಅಂತ ಕೇಳಿದಾಗ 95% ಜನ ಸರ್ ಇನ್ನೂ ಕೂಡ ಜಮಾ ಆಗಿಲ್ಲ ಅಂಥೇಳಿ 95% ಜನ ಹಾಕಿದ್ದಾರೆ, ವೋಟ್ ಮಾಡಿರೋದು, ನೀವೇ ಸೆಲೆಕ್ಟ್ ಮಾಡಿರೋದು. 5% ಜನ ಮಾತ್ರ, ನಿಮ್ಗೆ ಇಲ್ಲಿ ಗಮನಿಸ್ತಾ ಇರೋದು 3000ಕ್ಕಿಂತ ಹೆಚ್ಚು ಜನ ವೋಟ್ ಮಾಡಿದ್ದಾರೆ, 5% ಜನ ಮಾತ್ರ ಬಂದಿದೆ ಅಂಥೇಳಿ ವೋಟ್ ಮಾಡಿದರು. ಅದು 5000 ಜನ ತುಂಬ ದಿನಗಳ ಹಿಂದೆ ಬಂದಿರೋರು ಜಮಾ ಆಗಿದೆ ಅಂಥೇಳಿ ವೋಟ್ ಮಾಡಿದ್ದಾರೆ, ಓಕೆನಾ? ಕೇವಲ 5% ಜನ. ಇದೇ ಪೋಸ್ಟನ್ನ ನಾನು ನಿನ್ನೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ, ನೀವು ಇಲ್ಲಿ ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು. 11% ಜನ, ಸುಮಾರು 1000ಕ್ಕೂ ಹೆಚ್ಚು ಜನ ವೋಟ್ ಮಾಡಿದ್ದಾರೆ, 998 ಇದೆ ಇದರಲ್ಲಿ. 11% ಜನ ಸರ್ ನಮಗೆ ಜಮಾ ಆಗಿದೆ ಅಂತ ವೋಟ್ ಮಾಡಿದ್ದಾರೆ. ಇನ್ನು 89% ಜನ ಇನ್ನೂ ಜಮಾ ಆಗಿಲ್ಲ ಅಂಥೇಳಿ ವೋಟ್ ಮಾಡಿದ್ದಾರೆ, ಓಕೆನಾ? ಇದರಲ್ಲಿ ನೀವು ಇಂಪಾರ್ಟೆಂಟಾಗಿ ಗಮನಿಸಬೇಕಾದ ವಿಚಾರ ಏನಪ್ಪ ಅಂದರೆ, ಇಲ್ಲಿ ನಿನ್ನೆ ಒಂದು 5% ಜನರಿಗೆ ಬಿಡುಗಡೆ ಆಗಿದೆ, ಹೆಚ್ಚು ಜನರಿಗೆ ಬಿಡುಗಡೆ ಆಗಿಲ್ಲ, ಓಕೆನಾ? ನಿಮಗೆ ಈಗ ನಿಮಗೆ ಬಂದಿಲ್ಲ ಅಂದ ತಕ್ಷಣ ಅಯ್ಯೋ ಬಂದಿಲ್ಲ ಬಿಡಿ ಸರ್, ಯಾರಿಗೂ ಬಂದಿಲ್ಲ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ನಿನ್ನೆ ಒಂದು ಸ್ವಲ್ಪ ಜನರಿಗೆ ಬಿಡುಗಡೆ ಆಗಿದ್ದು ನಿಜ. ಯಾಕೆಂದರೆ ಅವರ ಮೊಬೈಲ್ನಲ್ಲಿರೋದು ಸ್ಕ್ರೀನ್ಶಾಟಲ್ಲಿರೋದು ಸಹ ಡೇಟನ್ನು ಸಹ ನೀವು ನೋಡ್ಬೋದು, ಕರೆಕ್ಟಾಗಿ 7ನೇ ತಾರೀಕೇ ಇದೆ, gruhalakshmi ಅಂತಲೇ ಇದೆ. ಅಷ್ಟೆಲ್ಲ ಎಡಿಟ್ ಮಾಡಿ ಅವ್ರಿಗೆ ಸ್ಕ್ರೀನ್ಶಾಟ್ ತೆಗಿಯೋಕ್ಕೆ ಸರಿಯಾಗಿ ಬರ್ತಾಯಿಲ್ಲ, ಅಷ್ಟೆಲ್ಲ ಎಡಿಟ್ ಮಾಡಿ ಯಾರಾದರೂ ಕಳ್ಸೋಕ್ಕಾಗುತ್ತಾ, ಓಕೆನಾ? ಅದನ್ನು ಕೂಡ ನಿಮಗೆ ಸ್ಕ್ರೀನಲ್ಲಿ ಇಟ್ಟಿದ್ದೀನಿ, ನೀವು ಗಮನಿಸ್ಬೋದು, ಚೆಕ್ ಮಾಡ್ಬೋದು ಬೇಕಾದರೆ. ಹಾಗಾಗಿ ದಯವಿಟ್ಟು ಇವತ್ತು ಕೂಡ ಜಮಾ ಆಗುವಂಥ ಸಾಧ್ಯತೆ ಇರುತ್ತೆ. ಪ್ರತಿಯೊಬ್ಬರು ನಿಮ್ಮ ಡಿಸ್ಟಿಕ್ಕನ್ನು ಮೆನ್ಷನ್ ಮಾಡಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ, ಸರ್ SC ST ಅವ್ರಿಗೆ ಮಾತ್ರ ಬಿಡುಗಡೆ ಮಾಡಿರ್ಬೋದೇನೋ ಅಂತ ಹೇಳಿ, ನಿಮಗೆ ಆ ರೀತಿ ಅಲ್ಲ, ಖಂಡಿತವಾಗ್ಲೂ ಇದು ಪೇಪರ್ನಲ್ಲೂ ಕೂಡ ಬಂದಿತ್ತು. 26,65,000 ಸಾವಿರ ಮಹಿಳೆಯರಿಗೆ ಮೊದಲ ಹಂತದಲ್ಲಿ 11ನೇ ಕಂತಿನ ಹಣ ಮಾತ್ರ ಬಿಡುಗಡೆ ಮಾಡ್ತೀವಿ ಅಂತ. ನಿಮಗಿಲ್ಲಿ ಸಾಕಷ್ಟು ಜನರ ಸ್ಟೇಟ್ಮೆಂಟನ್ನು ನೋಡಿದಾಗ ಅಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದು 11, 12ನೇ ಕಂತು ಇಂದಿನಿಂದ ಬಿಡುಗಡೆ ಆಗುತ್ತೆ ಅಂತ ಮೊನ್ನೆ ಹೇಳಿದರು, ಓಕೆನಾ? ಬಟ್ ಆದರೆ CM ಸಿದ್ದರಾಮಯ್ಯನವ್ರು ಮಾತ್ರ ಜೂನ್ ತಿಂಗಳ ಹಣ ಬಿಡುಗಡೆ ಮಾಡೋಕ್ಕೆ ಹೇಳಿದ್ದೀನಿ, ಜೂನ್ ತಿಂಗಳ ಹಣ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದರು. ಬಟ್ ಅದೇ ರೀತಿಯಾಗಿ CM ಸಿದ್ದರಾಮಯ್ಯನವ್ರು ಹೇಳಿರೋ ರೀತಿಯಲ್ಲೇ ಜೂನ್ ತಿಂಗಳ ಹಣ ಮಾತ್ರ ಬಿಡುಗಡೆ ಮಾಡ್ತಾ ಇದ್ದಾರೆ. ಸದ್ಯದಲ್ಲೇ ನಿಮ್ಮೆಲ್ಲರ ಖಾತೆಗೂ ಕೂಡ ಜೂನ್ ತಿಂಗಳ gruhalakshmi ಹಣ ಬಿಡುಗಡೆ ಆಗ್ತಾ ಇದೆ, ಓಕೆನಾ? ಈ ಈ ಈ ಒಂದು ವಿಷಯದಲ್ಲಿ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ SC ST ಅವರಿಗೆ ಮಾತ್ರ ಅಂತಲ್ಲ, ಯಾರು ಕೂಡ ಹಾಗೆ ಹಾಕಿಲ್ಲ, ಅದೊಂದು ಕ್ಲಾರಿಟಿ ಬೇಕು. ಸದ್ಯದಲ್ಲೇ ನಾನು ಲೈವ್ ಬರ್ತೀನಿ, ಅವಾಗ ಚೆಕ್ ಮಾಡೋಣ ಯಾರಿಗೆ ಪಕ್ಕಾ ಜಮಾ ಆಗಿದೆ ಅಂತ. SC ST ಅವರಿಗೆ ಮಾತ್ರ ಜಮಾ ಆದಂಗಿಲ್ಲ, ಎಲ್ಲರಿಗೂ ಕೂಡ ಸ್ವಲ್ಪ ಜನರಿಗೆ, ಎಲ್ಲ ಜಿಲ್ಲೆಯಲ್ಲೂ ಸ್ವಲ್ಪ ಜನರಿಗೆ ಬಿಡುಗಡೆ ಆಗಿರ್ಬೋದು, ನೋಡೋಣ. ಈಗ ನಿನ್ನೆ ದಾವಣಗೆರೆಯಲ್ಲಿ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ, ಬಾಗಲಕೋಟೆಯಲ್ಲಿ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿ ಬಂದಿದೆ ಅಂದರೆ ಎಲ್ಲೋ ಒಂದು 100 ಜನ 150 ಜನ ಬಂದರೆ ಎಲ್ರಿಗೂ ಬಂದಿದೆ ಅಂತಲ್ಲ. ದಯವಿಟ್ಟು ನಿಮಗೆ ಬಂದಿಲ್ಲ ಅಂದ ತಕ್ಷಣ ಯಾರಿಗೂ ಬಂದಿಲ್ಲ, ಇನ್ನು ಬರೋದೇ ಇಲ್ಲ ಅಂತ ತಿಳ್ಕೊಬೇಡಿ. ತಾಳ್ಮೆಯಿಂದ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಎಲ್ರಿಗೂ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching. ಏನೇ ನಿಮಗೆ ಹಣ ಜಮಾ ಆದರೂ ಸ್ಕ್ರೀನ್ಶಾಟನ್ನು ನನ್ನ ಫೇಸ್ಬುಕ್ಕಿಗೆ ಹೋಗಿ DM ಮಾಡಿ, ಓಕೆ, ಡೈರೆಕ್ಟ್ ಮೆಸೇಜ್ ಮಾಡಿ.